ವೆಂಕಟೇಶ್ ರೆಡ್ಡಿ ಅನ್ನೋರಿಂದ ಅಕ್ರಮ ಜಲ್ಲಿ ಕ್ರಷರ್ ಬಿಸಿನಸ್, ಕೆ.ಆರ್.ಎಸ್ ಬನಹಳ್ಳಿ ಜಿ ಚಿಕ್ಕನಾರಾಯಣ ಆರೋಪ. E five ನ್ಯೂಸ್ಗೆ ಸ್ವಾಗತ. ಕಾನೂನು ಚೌಕಟ್ಟಿನಲ್ಲಿ ಜಲ್ಲಿ ಕ್ರಷರ್ ನಡೆಸಬೇಕೆಂಬ ಕಾನೂನಿದ್ರೂ ಸಹ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಜಲ್ಲಿ ಕ್ರಷರ್ಗಳು ಅಲ್ಲಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತುತ್ತಲೇ ಇವೆ. ಅಂಥದ್ದೇ ಒಂದು ಪ್ರಕರಣ ಇದೀಗ ಬೆಳಕಿಗೆ ಬಂದಿರುವ ಆರೋಪ ಕೇಳಿ ಬರ್ತಾ ಇದೆ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಡುಪಲ್ಲಿ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಇಪ್ಪತ್ತೇಳು ಗುಂಟೆ ಸರ್ಕಾರಿ ತೋಪು ಇದೆ. ಈ ಜಾಗ ಸಾರ್ವಜನಿಕರಿಗೆ ಸೇರಿದ್ದು. ಆದರೆ ಕ್ರಷರ್ ಮಾಲೀಕರು ತಮ್ಮದೇ ಜಮೀನು ಅನ್ನುವಂತೆ ಸ್ವಂತಕ್ಕೆ ಬಳಸಿಕೊಂಡು ಅಕ್ರಮವಾಗಿ ಕ್ರಷರ್ ಉದ್ಯಮ ನಡೆಸುತ್ತಿದ್ದಾರೆ ಅಂತ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬನಹಳ್ಳಿ ಜಿ ಚಿಕ್ಕನಾರಾಯಣ ಆರೋಪ ಮಾಡ್ತಿದ್ದಾರೆ. ನಡುಪಲ್ಲಿ ಸಮೀಪದ ಜಲ್ಲಿ ಕ್ರಷರ್ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ ಗ್ರಾಮದ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಇಪ್ಪತ್ಮೂರು ಗುಂಟೆ ಜಮೀನಿನಲ್ಲಿ ಜಲ್ಲಿ ಕ್ರಷರ್ ವಹಿವಾಟು ನಡೆಸುತ್ತಿದ್ದಾರೆ. ಆದರೆ ಇದು ನಿಯಮ ಬಾಹಿರ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದಾಗಲಿ, ಕೋಲಾರ ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದಾಗಲಿ, ಜಲಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದಾಗಲಿ ಪರವಾನಗಿ ಪಡೆಯದೆ ಅಕ್ರಮವಾಗಿ ಜಲ್ಲಿ ಕ್ರಷರ್ ಉದ್ಯಮ ನಡೆಸುತ್ತಿದ್ದಾರೆ. ಹಾಗಾಗಿ ಈ ಕೂಡಲೇ ಈ ಉದ್ಯಮದ ಮಾಲೀಕರು ಚಟುವಟಿಕೆಯನ್ನ ಸ್ಥಗಿತಗೊಳಿಸಬೇಕು, ಇಲ್ಲವೇ ಸಂಬಂಧಿಸಿದ ಇಲಾಖೆಗಳಿಂದ ಪರವಾನಗಿ ಪಡಿಬೇಕು. ಇಲ್ಲವಾದಲ್ಲಿ ಇದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಲಾಗುವುದು, ಇಲ್ಲವೇ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಕ್ರಷರ್ ಮಾಲೀಕರ ವಿರುದ್ಧ ಪ್ರಹಾರವೇ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಕೋಲಾರ ಜಿಲ್ಲಾಧ್ಯಕ್ಷ ವಿ ಅಮರೇಶ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಣ್ಣ, ಉಪಾಧ್ಯಕ್ಷ ಶಂಕರ್ ನಾಗ್ ಹಾಜರಿದ್ದರು. Tumatagere Shivaraju M, E five news, Bangarapete.
ಸ್ಥಾನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಬಲಿಷ್ಠ ವರ್ಗದ ಮತ್ತು ಬಲಿಷ್ಠರು, ಹಣ ಇರುವಂಥ ಬಲಿಷ್ಠರು ಇವತ್ತಿನ ದಿವಸ ಏನು ಬೇಕಾದರೂ ಸಮಾಜವನ್ನು ಯಾವ ರೀತಿ ಬೇಕಾದರೂ ನಡೆಸಬಹುದನ್ನೋ ಒಂದು ರೀತಿಯಲ್ಲಿ ಮುನ್ನಡೆಸುತ್ತಾ ಜನಸಾಮಾನ್ಯರಿಗೆ ಮೀಸಲಿಟ್ಟಿರ್ತಕ್ಕಂಥ ಗುಂಡು ತೋಪನ್ನು ವಶ ಮಾಡಿಕೊಂಡು ಇವತ್ತು ರಾಜಾರೋಷವಾಗಿ ಇವತ್ತಿನ ದಿವಸ ಇಲ್ಲಿ ಗುಂಡು ತೋಪನ್ನು ಅವರ ಸ್ವಂತ ಬಳಕೆಗಾಗಿ, ಅವರ ಕೋಟ್ಯಾಧಿಪತಿಗಳಾಗಲು, ಅವರ ಕುಟುಂಬ ಪೋಷಣೆಗಾಗಿ, ಅವರ ಒಂದು ಸ ಕೋಟ್ಯಾಂತರ ರೂಪಾಯಿಗಳನ್ನು ಜನಸಾಮಾನ್ಯರ ಮೇಲೆ ಜನ ಜ ಎಗಲೇರಿಸ ಎಗಲೇರಿಸುತ್ತಾ ಅವರಿಗೆ ಒಂದು ಇವತ್ತು ಅವರು ನೋಡಿ ಈಗ ಸರ್ವೆ ನಂಬರ್ ಅದು ಎಷ್ಟು ಅಂತ ಹೇಳಿದ್ರೆ ಸರ್ವೆ ನಂಬರ್ ನಲವತ್ತು ಒಂದು ನಲವತ್ತೊಂದರಲ್ಲಿ ಜಿ ಎನ್ ವೆಂಕಟೇಶ್ ರೆಡ್ಡಿ ಅನ್ನುವಂಥವ್ರು ಇದು ವಿತೌಟ್ ಕನ್ವರ್ಷನ್ ಅದು. ಯಾಕಂತ ಹೇಳಿದ್ರೆ ಕ ವಿತೌಟ್ ಕನ್ವರ್ಷನ್ನು ಬಟ್ ಬಟ್ ಅದು ಸಂಬಂಧಪಟ್ಟಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗಿಂದ ಏನು ಯಾವುದೇ ರೀತಿಯಾದಂಥ ಅನುಮೋದನೆ ತಗೊಂಡಿಲ್ಲ, ಬಟ್ ಅವರಿಂದ ಯಾವುದೇ ರೀತಿಯಾದ ಲೈಸೆನ್ಸ್ ತಗೊಂಡಿಲ್ಲ. ಒಂದು ವೇಳೆ ಇದೇ ಕೋಲಾರ ನಮ್ಮ ತಾಲೂಕಿನ ಪೊಲ್ಯೂಷನ್ ಅಂಡ್ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಏನಾದರೂ ಕೊಟ್ಟರೆ, ಪರವಾನಗಿಯನ್ನು ಕೊಟ್ಟಿದ್ರೆ ಆತನ ಗ್ರಾಚಾರ ಅಂತೂ ನೆಟ್ಟಿಗಿಲ್ಲ. Pollution control control pollution control control board ಅಧಿಕಾರಿಗಳು ಅಂದರೆ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯ ಅಧಿಕಾರಿಗಳೇನಾದರೂ ಇದಕ್ಕೆ ಪರವಾನಗಿಯನ್ನು ಕೊಟ್ಟು ಅನುಮತಿಯನ್ನು ಕೊಟ್ಟಿದ್ರೆ ಅಂತೂ ಗ್ರಾಚಾರ ನೆಟ್ಟಿಗಿರಲ್ಲ, ಮನೆಗೆ ಹೋಗ್ತಾನೆ, ಅದರಲ್ಲಿ ಎರಡೇ ಮಾತಿಲ್ಲ. ಇದನ್ನು ನಾವು ಕರ್ನಾಟಕ ರಿಪಬ್ಲಿಕನ್ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತ ಹಳ್ಳಿಗಾಡಿನ ಪ್ರದೇಶದ ಜನರು ದನಕರುಗಳನ್ನು ಮೇಯಿಸಲಿಕ್ಕೆ ಇದು ಮೀಸಲಿರ್ತಕ್ಕಂಥ ಸ್ಥಳಗಳು, ಸರ್ಕಾರಿ ಜಮೀನು. ಇದು ಯಾವುದೇ ರೀತಿಯಾದ ಹಣ ಇರ್ತಕ್ಕಂಥ ಬಲಾಢ್ಯರು ಏನು ಬೇಕಾದ್ರೂ ಮಾಡುತ್ತೆ ಅಂತ ಹೇಳಿದ್ರೆ ನಾವು ಸಹಿಸುವಂಥ ಹೋರಾಟಗಾರರಲ್ಲ. ನಾವು ಐನೂರು ಸಾವಿರ ರೂಪಾಯಿ ಭಿಕ್ಷೆ ಬಿಡೋಂಥ ಹೋರಾಟಗಾರರಲ್ಲ. ನಾವು ಅಂಬೇಡ್ಕರ್ ಮೊಮ್ಮಗ ಜೊತೆಯಲ್ಲಿ ಹೋರಾಟ ಮಾಡತಕ್ಕಂಥ ಹೋರಾಟಗಾರರು. ಇವತ್ತಿನ ದಿವಸ ನಾವು ಈ ಒಂದು ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಹಗರಣ ಮತ್ತು ಅತಿಕ್ರಮಣವಾಗಿ ಇವತ್ತಿನ ದಿವಸ ಅಕ್ರಮವಾಗಿ ಈ ರೀತಿಯಾಗಿ ಜಲ್ಲಿ ಕ್ರಷರ್ ಅಂತ ಹೇಳಿದ್ರೆ ಮಿಕ್ಸಿಂಗ್ ಮಾಡ್ತಕ್ಕಂಥದ್ದು, ಮಿಕ್ಸಿಂಗ್ ಮಾಡಿ ಮಾರಾಟ ಮಾಡ್ಕೊಡ್ತಕ್ಕಂಥದ್ದು, ಲಕ್ಷಾಂತರ ರೂಪಾಯಿಗಳನ್ನು ಕೊಳ್ಳೆ ಹೊಡಿತಕ್ಕಂಥ ಮಾರಾಟ ಮಾಡ್ತಕ್ಕಂಥ ಈ ಒಂದು ರೆಡ್ಡಿಯ ವಿರುದ್ಧವಾಗಿ ನಾವು ಈ ಒಂದು ದೀಪಾವಳಿ ಮುಗಿದ ನಂತರ ಇದೇ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೇನೋ, ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೆ, ಸ ಜಿಲ್ಲಾ ಪಂಚಾಯತ್ ಜಿಲ್ಲಾ ಜಿಲ್ಲಾಧಿಕಾರಿಗಳು ಈ ರೀತಿಯಾಗಿ ರೋಡ್ ಪಕ್ಕದಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಪಬ್ಲಿಕ್ ಎಷ್ಟು ನ್ಯೂಸೆನ್ಸ್ ಇದು, ಪಬ್ಲಿಕ್ ನ್ಯೂಸೆನ್ಸ್ ಆಗ ಪಬ್ಲಿಕ್ಕಿನ ಶಾಂತಿ ಭಂಗವನ್ನು ಮಾಡ್ತಕ್ಕಂಥ ಇಂಥ ಒಂದು ಜಿ ಎನ್ ವೆಂಕಟೇಶ್ ರೆಡ್ಡಿರವರ ವಿರುದ್ಧ ನಾವು ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ. ಇದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ನಾವು ಮಾಡ್ತೇವೆ. ಇದಕ್ಕೆ ಯಾರು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ತಾಲೂಕು ಆಡಳಿತವಾಗಲಿ, ತಾಲೂಕು ಶಾಸಕರುಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಅವ್ರು ಯಾರೇ ಆಗಿರಲಿ, ನಾವು ಇದನ್ನು ಬಿಡಲ್ಲ ಅಂತ ಬಿಡೋದಿಲ್ಲ. ಈ ಹೋರಾಟವನ್ನು ಮುನ್ನಡೆಸ್ತೀವಿ. ಇದನ್ನು ತೆರವುಗೊಳಿಸಬೇಕು. ಈ ರೀತಿಯ ಗುಂಡುತೋಪನ್ನು ವಶ ಮಾಡಿಕೊಂಡಿರ್ತಕ್ಕಂಥದ್ದು ಅತಿಕ್ರಮ ಅತಿ ಅಕ್ರಮವಾಗಿ ಅವರು ಜಲ್ಲೆ ಮಿಕ್ಸಿಂಗ್ ಕ್ರಷರನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ಆ ಘಟಕವನ್ನು ನಿಲ್ಲಿಸಬೇಕು. ಅವರ ಈ ರೀತಿ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ನಾಯಕರು ತಿಪ್ಪಯ್ಯ, ರಾಮಚಂದ್ರ, ಪಿ ನಾರಾಯಣ, ಶಂಕರ್ ನಾಗ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಈ ಹೋರಾಟವನ್ನು ಶುಕ್ರವಾರ ಅಥವಾ ಶನಿವಾರವನ್ನು ಶನಿವಾರ ದಿನದಂದು, ಶನಿವಾರ ರಜೆ ಇರುತ್ತೆ, ಶುಕ್ರವಾರ ದಿನದಂದು ನಾವು ಹೋರಾಟವನ್ನು ನಿಗದಿಪಡಿಸ್ತಾ ಇದ್ವಿ. ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾಧಿಕಾರಿಗಳು, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ಗುಂಡುತೋಪು ವಶ ಮಾಡ್ಕೊಂಡಿರ್ತಕ್ಕಂಥ ಇವರು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಪತ್ರಿಕಾ ಮಾಧ್ಯಮಗಳ ಮೂಲಕ, ಪತ್ರಕರ್ತರ ಮೂಲಕ ನಾನು ಇವತ್ತಿನ ದಿವಸ ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದ ಕುಡಿಯಾದಂಥ ಆನಂದ್ ಅಂಬೇಡ್ಕರ್ ಅವರ ಒಂದು ಪ್ರೇರಣೆ, ಅವರ ಸೇನೆಯಲ್ಲಿ ಬೆಳೆದು ಬಂದು ಇವ ಈ ದಿನ ನಾವು ಕರ್ನಾಟಕ ರಾಜ್ಯಾದ್ಯಂತ ರಿಪಬ್ಲಿಕನ್ ಸಂಘಟನೆ ಎಂಬಂಥದ್ದನ್ನು ಇವತ್ತಿನ ದಿವಸ ನಾವು ಹುಟ್ಟು ಹಾಕಿ, ನಾನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸಂಸ್ಥಾಪಕರಾಗಿ ಹಾಗೂ ನನ್ನ ಪರಮ ಪೂಜ್ಯರಾದಂತಹ ಶ್ರೀ ದಿವಂಗತ ಜಿಗಣಿ ಶಂಕರಣ್ಣನವರ ಶಿಷ್ಯನಾಗಿ ಈ ದಿನ ನನ್ನ ಹೋರಾಟದ ಹೋರಾಟದ ಗುರುಗಳು ಜಿಗಣಿ ಶಂಕರ ಹಸನೀಗಿ ಹಸನೀಗಿದ್ದಾರೆ. ಅವರ ಬೆಳಕು ಮತ್ತು ಅವರು ಬಿಟ್ಟಿರ್ತಕ್ಕಂಥ ಹೋರಾಟದ ಹಾದಿಯ ನೆರಳಲ್ಲಿ ನಾನು ಇವತ್ತಿನ ದಿವಸ ಈ ಹೋರಾಟವನ್ನು.